ಏನು ಮಜಾ ಕೊಡ್ತೀಯ ಚಿನ್ನ ನೀನು? ಏನು ಡ್ಯೂಕ್ ತ್ರೀ ನೈಂಟಿ ಥರನೇ ಐತಲ್ಲ ಗುರು ಇದು, ಮಿನಿ ಡ್ಯೂಕ್ ತ್ರೀ ನೈಂಟಿ. ದಿವ್ಯಾ ಅನ್ನೋರೆಲ್ಲ ನನ್ನ ಮಗನ್ ಬಂದು ನಮ್ಮ ಲೈಫ್ನ ಹಾಳು ಮಾಡಿದವ್ರೆ. ಯಾಕೆಂದರೆ ನನ್ನ ಎಕ್ಸ್ ಹೆಸ್ರು ದಿವ್ಯಾನೇ ಸ್ನೇಹಿತರೆ, ಅದಕ್ಕೆ. ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತು ನಮ್ಮ ಕಣ್ ಮುಂದೆ ಇದೆ the one and only piece, the legend, the benchmark. ಕಾಡಲ್ಲಿ ಎಷ್ಟೇ ಪ್ರಾಣಿ ಇದ್ರೂ ಕಾಡಿನ ರಾಜ ಯಾವತ್ತಿದ್ರು ಸಿಂಹನೇ. ಆ ಸಿಂಹನೇ the Pulsar N S two hundred. ಯಾಕಪ್ಪ ಏನು ಈ ರೇಂಜಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ ಅಂತ ಎಲ್ಲ ಅನ್ಕೊಂಬೇಡ್ರಿ. ನಿಜವಾಗ್ಲೂ ಹೇಳ್ತೀನಿ, ಟ್ವೆಂಟಿ ಫೋರ್ ಇಯರ್ಸಿಂದ ಪಲ್ಸರ್ನ ಬೀಟ್ ಮಾಡುವಂಥ ಬೈಕ್ ಇನ್ನೊಂದು ಇಲ್ಲ. ಮುಂದಕ್ಕೆ ಬರುತ್ತೋ ಇಲ್ಲ ನನಗಂತೂ ಗೊತ್ತಿಲ್ಲ. ಟೂ ಹಂಡ್ರೆಡ್ ಸೆಗ್ಮೆಂಟಲ್ಲಿ ಇದರಂಥ ಮಾಸ್ಟರ್ ಪೀಸ್ ಬೈಕ್ ಇನ್ನೊಂದಿಲ್ಲ ಗುರು. ಯಾಕೆಂದರೆ ಇದನ್ನು ನಾನು ಎದೆ ತಟ್ಕೊಂಡು ಹೇಳ್ತೀನಿ, ಪ್ರತಿಯೊಬ್ಬ ಹುಡುಗನ್ಗೂ ಒಂದು ಪಲ್ಸರು ಆ ರೇಂಜ್ಗೆ ಹೆಸರು ಹವಾ ಮಾಡಿದಂಥ ಬೈಕ್ ಇದು. ಸೊ ಫ್ರಂಟಲ್ಲಿ ಬಂದ್ಬಿಟ್ಟು ನಿಮಗೆ ಎಲ್ ಇ ಡಿ ಹೆಡ್ಲೈಟ್ಸ್ ಬರುತ್ತೆ. ಸೊ ನೋಡಿ ಹೇಗಿದೆ. ಇಲ್ಲಿ ಬಂದು all time L E D lights ಕೊಟ್ಟಿದ್ದಾರೆ, ಅಂದರೆ ಡಿ ಆರ್ ಎಲ್ಸು. ನಮ್ಮ ಪಲ್ಸರ್ಗೆ ಡಿ ಆರ್ ಎಲ್ಸ್ ಬರುತ್ತೋ ಇಲ್ಲ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಯಾಕೆಂದರೆ ಟೂ ತೌಸಂಡ್ ಟೂ ತೌಸಂಡ್ ಒನ್ನಲ್ಲಿ ಅನ್ಕೊತೀನಿ ಲಾಂಚ್ ಆಗಿದ್ದು. ಸೊ ಅವತ್ತಿಂದನೂ ಸ್ಟಾರ್ಟಿಂಗು ಏನು ಬಂತು, ಒಂದು ರೌಂಡ್ ಡೂಮಿಂದ ಪಲ್ಸರ್ ಸ್ಟಾರ್ಟ್ ಆಗಿದ್ದು. ಡಿ ಆರ್ ಎಲ್ ಬರೋವರೆಗೂ ಇದ್ರದ್ದು ಆ ಲೆಗೆಸಿ ಹಂಗೆ ಮೇಂಟೈನ್ ಆಗಿದೆ. ಸೊ ಇದ್ರ ಹೆಸರು ಬೆಳೀತಾನೆ ಹೋಗ್ತಿದೆ ಹೊರತು ಇದ್ರ ಹೆಸರನ್ನ ಯಾವತ್ತು ಡೌನ್ ಆಗಿದ್ದೇ ಇಲ್ಲ. ನಮ್ಮ ಸ್ಟಾಕ್ ಮಾರ್ಕೆಟಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಆಗ್ಬೋದು, ಬಟ್ ಪಲ್ಸರ್ ಹೆಸರು ಯಾವತ್ತೂ ಅಪ್ ಆ್ಯಂಡ್ ಡೌನ್ಸ್ ಆಗೇ ಇಲ್ಲ. ಆ ಥರ ಬೈಕ್ ಇದು. ಸೊ ಜಾಸ್ತಿ ಇದ್ರ ಬಗ್ಗೆ ಬಿಲ್ಡಪ್ ಸಾಕು, ಯಾಕೆಂದರೆ ಇದ್ರ ಬಗ್ಗೆ ನನಗಿಂತ ಚೆನ್ನಾಗಿ ನಿಮಗೆ ಎಲ್ಲರಿಗೂ ಗೊತ್ತು. ಆ ರೇಂಜಿಗೆ ಹೆಸರು ಮಾಡಿದಂಥ bike the one and only piece. Twenty four point five H P ಏನೋ ಬರುತ್ತೆ. ಸೊ ಮುಂಚೆ ಟ್ವಿನ್ ಸ್ಪಾರ್ಕ್ ಬರ್ತಾ ಇತ್ತು, ಅಂದರೆ ಅದು older version. One fifty one sixty ಎಲ್ಲ ಬರ್ತಿದೆಯಲ್ವಾ, ಸೊ ಅವೆಲ್ಲ ಬಂದ್ಬಿಟ್ಟು ಟ್ವಿನ್ ಸ್ಪಾರ್ಕೇನೆ. ಬಟ್ ಇದರಲ್ಲಿ ಬಂದ್ಬಿಟ್ಟು ಮೂರು ಸ್ಪಾರ್ಕ್ ಪ್ಲಗ್ ಬರುತ್ತೆ. ಅದೆಲ್ಲ ನೀವು ಗೂಗಲಲ್ಲಿ ಚೆಕ್ ಮಾಡ್ಕೊಳ್ಳಿ. So liquid cooled one ninety nine point five C C engine, twenty four point five H P ಬರುತ್ತೆ. ಸೊ ಟಾರ್ಕ್ ಬಂದು ಏಯ್ಟೀನ್ ಪಾಯಿಂಟ್ ಸೆವೆನ್ ಫೋರ್ ಟಾರ್ಕ್ನ ಪ್ರೊಡ್ಯೂಸ್ ಮಾಡುತ್ತೆ. ಫ್ರಂಟು ಬ್ಯಾಕು ಇವಾಗ ನಿಮಗೆ dual channel A B S ಕೊಟ್ಟಿದ್ದಾರೆ. ಸೊ ಇದು ಗಿರಿಮಾ ಯಾವುದೋ ಕ್ಲಿಪ್ಪರ್ಸ್ ಇದು. ಸೊ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು ಟೆನ್ ಟು ಲೆವೆನ್ ಲೀಟರ್ಸ್ ಅನ್ಕೊತೀನಿ, ಯಾಕೆಂದರೆ ನಂದು ಗಾಡೀಲಿ ಇದ್ದಿದ್ದು ಅಷ್ಟೇ, ನೈನ್ ಟು ಟೆನ್ ಅನ್ಕೊತೀನಿ. ಫ್ರಂಟ್ ಬಂದು ನಮಗೆ ಹಂಡ್ರೆಡ್ ಸೆಷನ್ ಟೈರ್ ಇದೆ, ಬ್ಯಾಕ್ ಬಂದ್ಬಿಟ್ಟು ನಮಗೆ ಒನ್ ತರ್ಟಿ ಸೆಷನ್ ಟೈರ್ ಇದೆ. ಸೊ ಹಳೇದ್ರಲ್ಲಿ ಏನಿದೆಯೋ ಸೇಮ್ ಅದನ್ನೇ ಕಾಪಿ ಮಾಡಿರೋದು. ಬಟ್ ಇದ್ರದ್ದು ಟೈಲ್ ನನಗೆ ಸಖತ್ ಇಷ್ಟ. ಸೊ ಇದಕ್ಕೆ ಟೈಲ್ ಟೆಡಿ ಹಾಕೋ ಅವಶ್ಯಕತೆನೇ ಇಲ್ಲ, ಆ ರೇಂಜಿಗಿದೆ. ಇದು ಬಂದು ನಮ್ಮ ಮಂಗಳೂರು ಗಾಡಿ. ಸೊ ಈ ಗಾಡಿ ಯಾರ್ದು ಅಂದರೆ ನಮ್ಮ ಸೊ ನನ್ನ ಫ್ರೆಂಡ್ ರಂಜು ಅಂದ್ಬಿಟ್ಟು, ಸೊ ಅವ್ರದ್ದು ಗಾಡಿ ಇದು. ಅಪ್ ಆ್ಯಂಡ್ ಡೌನ್ ಸಸ್ಪೆನ್ಷನ್ಸ್ ಕೊಟ್ಟಿದ್ದಾರೆ. ಮುಂಚೆ ಎಲ್ಲ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರ್ತಿತ್ತು, ಬಟ್ ಇವಾಗ ಅಪ್ ಆ್ಯಂಡ್ ಡೌನ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಕೆಲವೊಂದು ಮಾತ್ರ ನಿಜವಾಗ್ಲೂ ಚೇಂಜ್ ಆಗಿದೆ. ಈ ಚೇಂಜಸ್ ಇರೋ ಕಾರಣನೇ ಯಾಕೆಂದ್ರೆ ನಮ್ಮ emission norms B S six ಬಂದ್ಮೇಲಂತೂ ಗಾಡಿಗಳ ಟೇಸ್ಟೇ ಹೊಟ್ಟೋಗಿದೆ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಮಗೆ ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ, ಡಿಜಿಟಲ್ ಸ್ಪೀಡೋಮೀಟರ್ ಕೊಟ್ಟಿದ್ದಾರೆ. ಏನು ಹೇಳಬೇಕು, ಇದರಲ್ಲಿ ಎಲ್ಲ ಚಿಕ್ಕ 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 ಚಿಕ್ಕದಾಗಿ ಕಾಣಿಸುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಗೇರ್ ಇಂಡಿಕೇಟರ್ ಇದೆ, speedometer, time, engine off, engine on, fuel economy ಎಲ್ಲಾನು ತೋರಿಸುತ್ತೆ. ಇಲ್ಲಿ ಇಲ್ಲಿ ನಿಮಗೆ ಮೊಬೈಲ್ ಚಾರ್ಜಿಂಗ್ ಸಾಕೆಟು ಇದೆ, ನೀವು ಆರಾಮಾಗಿ ಈಸಿಯಾಗಿ ಚಾರ್ಜ್ ಮಾಡ್ಕೊಬೋದು. ಇ ಟ್ವೆಂಟಿ ಇಥನಾಲ್ ಮಿಕ್ಸಿಗೆ ರೆಡಿ ಇದೆ. ಸೀಟ್ ಬಂದ್ಬಿಟ್ಟು ಏನು ಕಂಫರ್ಟಬಲ್ ಆಗಿದೆ ಗೊತ್ತಾ? ಬನ್ನಿ, ಬಿಸಿಲಲ್ಲಿ ಜಾಸ್ತಿ ಹೊತ್ತು ನಿಲ್ಲಕ್ಕಾಗಲ್ಲ, ಸುಸ್ತಾಗೋಗ್ಬಿಡುತ್ತೆ. ಪಿಕಪ್ ಸಿಕ್ಕಾಬಟ್ಟೆ ಲ್ಯಾಗ್ ಹೊಡಿಯುತ್ತೆ, ಗಾಡಿ ತುಂಬ ರೈಸ್ ಆಗುತ್ತೆ. ಬಟ್ ಗೇರ್ ಶಿಫ್ಟಿಂಗ್ ಎಲ್ಲ ಸಿಕ್ಕಾಬಟ್ಟೆ ಸ್ಮೂತ್ ಆಗಿದೆ ಗುರು. ಬ್ರೇಕಿಂಗು ಅಷ್ಟೇ, ಬ್ರೇಕಿಂಗು ಕ್ಲಾಸ್ ಆಗಿದೆ, ಸ್ಟೆಬಿಲಿಟಿ ಇದೆ. ಹಳೆ ಗಾಡಿ ಕಂಪೇರ್ ಮಾಡಿಕೊಂಡ್ರೆ one thirty seven one forty seven ಏನೋ ಇದೆ ಇದ್ರದ್ದು ವೆಯ್ಟು. ಕರ್ಬ್ ವೆಯ್ಟ್ ಹೇಳ್ತಾ ಇರೋದು ನಾನು, wet weight I don't know. ಆಹಾ ಹಾ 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 ಗ್ರೌಂಡ್ ಕ್ಲಿಯರೆನ್ಸ್ ಹೆಂಗಿದೆ ನೋಡೋಣ. ಆಹಾ ಹಾ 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 ಲಿಟ್ರಲಿ ಗುರು, ಓಡಿಸ್ತಾ ಇದ್ರೆ ಇನ್ನೂ ಓಡಿಸ್ಬೇಕು ಅನಿಸುತ್ತೆ. ಮೈಲೇಜ್ ಎಲ್ಲ ಬಂದ್ಬಿಟ್ಟು ನನಗೆ ಈಸಿಯಾಗಿ ಒಂದು ಫಾರ್ಟಿ ಬರ್ಬೋದು ಅಂತ ಅನ್ಕೊತಾ ಇದ್ದೀನಿ. I am not sure, thirty five to fifty ಬರುತ್ತೆ. ಬಟ್ ಮೇಂಟೆನೆನ್ಸು ಒಂಚೂರು ಕಾಸ್ಟ್ಲಿ ಆಗಿದೆ ಹಳೆ ಬೈಕು ಕಂಪೇರ್ ಮಾಡಿಕೊಂಡ್ರೆ. ಯಾಕಂದರೆ ಅವ್ರ ಹತ್ರ ಒಂದು ಎನ್ ಎಸ್ ಇತ್ತಂತೆ, ಏನು ಸ್ಟೆಬಲಾಗಿ ಹೋಗ್ತಿದೆ ಗೊತ್ತಾ. ಬಟ್ ನಾವು ದೊಡ್ಡ ದೊಡ್ಡ ಗಾಡಿ ಓಡಿಸಿ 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 ಈ ಪಿಕಪ್ಪು ಕಮ್ಮಿನೇ ಅಂತ ಫೀಲ್ ಆಗುತ್ತೆ. ಬಟ್ ಬಿಗಿನಿಯರ್ಸ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಈಗ ಹೊಸ ಗಾಡಿ ತೊಗೊಳ್ಳೋರಿಗೆ ಈ ಗಾಡಿ ಸಿಕ್ಕಾಬಟ್ಟೆ ಸಾಕು ಗುರು, ನಿಜವಾಗ್ಲೂ ಹೇಳ್ತೀನಿ, ಇದು ಬೇಜಾನಾಗೋಯ್ತು. ಸೊ ಅಪ್ಗ್ರೇಡು, ಇವಾಗ ನಾವು ಸ್ಪ್ಲೆಂಡರ್ ಓಡಿಸ್ತಾ ಇರ್ತೀವಿ, ಸಿ ಟಿ ಹಂಡ್ರೆಡು ಪ್ಲಾಟಿನನೋ ಯಾವುದೋ ಒಂದು ಓಡಿಸ್ತಾ ಇರ್ತೀವಿ, ಒಂದು ಅಪ್ಗ್ರೇಡ್ ಬೇಕು, ನಾರ್ಮಲ್ ಅಪ್ಗ್ರೇಡು, ಓವರಾಗಿ ಬೇಡ. ಸೊ ಅವ್ರಿಗೆ ಇದು the best upgrade. ನೋಡ್ಗುರು ಏನು ನುಗ್ತದೆ, ಎಂಬತ್ತು ತೊಂಬತ್ತೆಲ್ಲ ಏನು ಸ್ಲೀಕಾಗಿ ನುಗ್ಗುತ್ತೆ ಗುರು ಇದು. ಬಟ್ ಇಷ್ಟೊಂದು ಹೊಡಿಯೋಕ್ಕೆ ಕಾರಣ ಏನು ಗೊತ್ತಾ? ಕಾನ್ಫಿಡೆನ್ಸ್ ಆಗಿ. ಸೊ ಫ್ರಂಟು ಬ್ಯಾಕು ಬಂದ್ಬಿಟ್ಟು ಮುಂಚೆ ಎಲ್ಲ single channel A B S ಬರ್ತಿತ್ತು. ಸೊ ಇವಾಗ ಡ್ಯೂಯಲ್ ಚಾನಲ್ ಅಲ್ಲ, ಸೊ ಭಯ ಇಲ್ಲ. ಭಯ ಇಲ್ಲ ಅಂದ್ರೆ ಪರವಾಗಿಲ್ಲ. ಇವತ್ತು ಅಮಾವಾಸ್ಯೆ ಅಭಿಷೇಕ್, ನಿಧಾನ ಕೊಡಿಸು. ಮೊದಲೇ ನಿನ್ನ ಮೇಲೆ ಕಣ್ಣುಗಳು ಬೇಜಾನವೆ. ಕರೆಕ್ಟಾಗಿ ಇವಾಗ ನಾನು ಥರ್ಡ್ ಗೇರಲ್ಲಿದ್ದೀನಿ, ಲ್ಯಾಗೇ ಹೊಡಿತಾ ಇಲ್ಲ ಗುರು, ಸ್ಟಾಲು ಆಗ್ತಾ ಇಲ್ಲ, ಏನಿಲ್ಲ.
ನೋಡಿ, ಸೆಕೆಂಡ್ ಗೇರಲ್ಲಿ ಮೂವ್ ಮಾಡಿದ್ರು ಗಾಡಿ ಈಸಿಯಾಗಿ ನಿಧಾನಕ್ಕೆ ಮೂವ್ ಆಗುತ್ತೆ, ಜರ್ಕಿಂಗ್ ಇಲ್ಲ. ಸಿ, ಇದು ಬಂದು ಲೋ ಕಂಪ್ರೆಷನ್ ಇಂಜಿನ್, ಡ್ಯೂಕು ಬಂದು ಹೈ ಕಂಪ್ರೆಷನ್ ಇಂಜಿನ್. ಸೊ ನೀವು ಇದನ್ನು ಡ್ಯೂಕ್ಗೆ ಕಂಪೇರು ಮಾಡ್ಬೋದು, ಬಟ್ ಸಿ ಸಿ ವೈಸ್ ಮಾಡ್ಬೋದು, ಬಟ್ ಕ್ಯಾರೆಕ್ಟರ್ ವೈಸ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಎನ್ ಎಸ್ಸು ನಮಗೆ ಏನು ಕೊಡುತ್ತೆ ಅಂದರೆ mileage, comfort, low maintenance, resale value, ಈ ಥರ. ಸೊ ಡ್ಯೂಕು ಬಂದು ಒಂಥರ ಫಂಕಿ, ಯೂತ್ಸು ಇಷ್ಟಪಡುವಂಥ ಬೈಕ್ ಅದು. ಸೊ ಇದು ಬೇಸಿಕಲಿ ನಮ್ಮ ಬಡವ್ರ ಬಾದಾಮಿ ಇದ್ದಂಗೆ. ನೋಡ್ಗುರು, ಫೋರ್ತ್ ಗೇರಲ್ಲಿ ಎಳೀತಾ ಇದ್ದೀನಿ, ಏನು ಪಿಕಪ್ ಇದೆ, ಏನು ಕತೆ. ಪಲ್ಸರ್ಗೆ ಒಂದು ಬಿಗ್ ಸಲ್ಯೂಟ್. ಸೊ ಆ್ಯಕ್ಚುಲಿ ನನಗೆ ಯಾಕೆ ಪಲ್ಸರ್ ಅಂದರೆ ತುಂಬ ಇಷ್ಟ ಅಂದರೆ, ಸೊ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರೀಲಿ ನಮ್ಮ ಪವರ್ ಸ್ಟಾರ್ ಹೆಂಗೋ, ನಮ್ಮ ಬೈಕಿಂಗ್ ಇಂಡಸ್ಟ್ರೀಲಿ ಪಲ್ಸರ್ ಹಂಗೆ. ಯಾಕೆಂದರೆ ಪಿ ಅಂದರೆ ಪವರು, ಪಿ ಅಂದರೆ ಪಲ್ಸರು. ಬಾಗುರು ಅಂಪಾರ್ಸೋಣ, ಜೀವನದಾಗ ಏನೈತೆ, ಬಾ ಆರ್ಸು. ಒಳ್ಳೆ ದಿನ ಬಿಡೋಣ. ಸಸ್ಪೆನ್ಷನ್ಸ್ ಹೇಗಿದೆ ನೋಡೋಣ. ಬಿಡ ಅಭಿಷೇಕ್. ಆಹಾ, ಏನು ಸಾಫ್ಟ್ ಆಗೈತೆ ಇದು. ಲಿಟ್ರಲಿ ಪರ್ಫಾರ್ಮೆನ್ಸು ಡೌನ್ ಆಗಲ್ವಲ್ಲ ಗುರು. ಗೇರ್ ಗೇರಲ್ಲೂ ಗೇರ್ ಕೊಟ್ಕೊಂಡು ಹೋಗ್ತಾ ಇದ್ರೆ ನನ್ನ ಮಗಂದು ಪಿಕಪ್ಪೇ ಕಮ್ಮಿ ಆಗಲ್ಲ ಅನ್ನತ್ತೆ. ಅಷ್ಟು ಚೆನ್ನಾಗಿದೆ ಅಲ್ಲ ಗುರು ಈ ಬೈಕು. ಆಟ ಆಡಕ್ಕೆ ಒಳ್ಳೆ ಗಾಡಿ ಇದು. ಬಾರ್ಸಾಡ್ಬೋದಲ್ಲ ಗುರು ಇದನ್ನ. ವಾ, ಸ್ಲೈಡ್ ಹೆಂಗಾಗುತ್ತೆ. ಏನ್ ಡ್ಯೂಕ್ ತ್ರೀ ನೈಂಟಿ ಥರನೇ ಐತಲ್ಲ ಗುರು ಇದು, mini Duke three ninety crazy ಆಗೈತೆ ಅಪ್ಪ. ನನಗಂತೂ ಸಖತ್ ಇಷ್ಟ ಆಯ್ತು ಈ ಗಾಡಿ. ಏನು ಮಜಾ ಕೊಡ್ತೀಯ ಚಿನ್ನ ನೀನು ಯಪ್ಪ. ಅದಕ್ಕೆ ಹುಡುಗರ್ದ ಹಾರ್ಟ್ನ ಕದ್ದಿರುವಂಥ ಬೈಕ್ ಇದು. ಇದನ್ನು ಬೈಕ್ ಅಂತ ಹೇಳೋದಕ್ಕಿಂತ ಹುಲಿ ಹುಲಿ ಅಂತ ಹೇಳ್ಬೋದು ಈ ಬೈಕ್ನ. ಅಷ್ಟು ಚೆನ್ನಾಗಿದೆ, ಅಷ್ಟು ಮಜಾ ಕೊಡುತ್ತೆ. ಅವತ್ತೆಷ್ಟು ಮಜಾ ಕೊಡ್ತಿತ್ತೋ ಇವತ್ತು ಅಷ್ಟೇ ಮಜಾ ಕೊಡುತ್ತೆ, ಬಟ್ ಸ್ವಲ್ಪ ಮಜಾ ಕಮ್ಮಿ ಆಗಿದೆ. ನಿತಿನ್ ಗಡ್ಕರಿ ಬಂದ್ಬಿಟ್ಟು ಇದ್ರ ಮಜಾನೆಲ್ಲ ಹಾಳು ಮಾಡಿಕ್ಬಿಟ್ಟವ್ರು ಗುರು. ಅದೊಂದೇ ಅದೊಂದೇ ಮಾತ್ರ ಡಿಸಪಾಯಿಂಟು. ಬೇರೆ ಇನ್ನೆಲ್ಲ ನನ್ನ ಮಗಂದು ಅವತ್ತು ಏನಾಯ್ತೋ ಇವತ್ತಿಗೂ ಹಂಗೆ ಇದೆ. ಇವ್ನು ಯಾರೋ ಇಲ್ಲೇ ಬರಬೇಕಾ ದಿವ್ಯಾ ಜ್ಯೋತಿ ಸ್ಕೂಲ್. ಈ ದಿವ್ಯಾ ಅನ್ನೋರೆಲ್ಲ ನನ್ನ ಮಗನ್ ಬಂದು ನಮ್ಮ ಲೈಫ್ನ ಹಾಳು ಮಾಡಿದವ್ರೆ. ವೀಡಿಯೋ ಮಾಡಬೇಕಾದ್ರೂ ಹಾಳು ಮಾಡ್ತಾರಲ್ಲ ಬಂದ್ಬಿಟ್ಟು. ಥತ್ತೇರಿಗೆ.
ಯಾಕೆಂದರೆ ನನ್ನ ಎಕ್ಸ್ ಹೆಸ್ರು ದಿವ್ಯಾನೇ ಸ್ನೇಹಿತರೆ, ಅದಕ್ಕೆ ಅವಳು ಬಂದು ಹೋದ್ಮೇಲೆ ನನ್ನ ಲೈಫು ಸಿಕ್ಕಾಬಟ್ಟೆ ಖರಾಬ್ ಆಗೋಯ್ತು. ಸೊ ಬ್ಯಾಕು ಬಂದ್ಬಿಟ್ಟು ನಿಮಗೆ ಎಲ್ ಇ ಡಿ ಲೈಟ್ಸ್ ಬರುತ್ತೆ, ಬ್ರೇಕ್ ಲೈಟು, ಇಂಡಿಕೇಟ್ರ್ ಬಂದ್ಬಿಟ್ಟು ನಿಮಗೆ ಎಲ್ ಇ ಡಿ ಬರುತ್ತೆ. ಸೊ ಫ್ರಂಟೂ ಇಷ್ಟೇ, ಫ್ರಂಟೂ ನಿಮಗೆ ಎಲ್ ಇ ಡಿ ಬರುತ್ತೆ, ಅಪ್ಪ low beam high beam. Indicators ಬಂದ್ಬಿಟ್ಟು ನಿಮಗೆ ಎಲ್ ಇ ಡಿ ಬರುತ್ತೆ. ಮಡ್ಗಾಡು ಬಂದು ಕಾರ್ಬನ್ ಫಿನಿಶ್ ಥರನೇ ಇದೆ, ಬಟ್ ಇದು ಕಾರ್ಬನ್ ಫೈಬರ್ ಅಲ್ಲ. ಸಸ್ಪೆನ್ಷನ್ನು ಬಂದ್ಬಿಟ್ಟು ನಿಮಗೆ ನೈಟ್ರಾಕ್ ಸಸ್ಪೆನ್ಷನ್ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಬೋದು. ನಿಮಗೆ ಟೂಲ್ ಕಿಟ್ಟಲ್ಲಿ ಒಂದು ಟೂಲ್ ಕೊಟ್ಟಿರ್ತಾನೆ, ಸೊ ಅದ್ರಲ್ಲಿ ಬಂದ್ಬಿಟ್ಟು ನೀವು ಹಾರ್ಡು ಸಾಫ್ಟು ಎರಡೂ ಮಾಡ್ಕೊಬೋದು. ಅದ್ರ ಮೇಲೆ ಎಕ್ಸಾಸ್ಟ್ ಬರುತ್ತೆ. ಸೊ ಹಳೆ ಬೈಕ್ಸಲ್ಲಿ ಏನು ಬರ್ತಿತ್ತೋ ಸೇಮ್ ಅದನ್ನೇ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ. ಮತ್ತು ಸೀಟ್ ವಿಚಾರಕ್ಕೆ ಮಾತಾಡೋದಾದರೆ ಸೀಟ್ ಬಂದ್ಬಿಟ್ಟು ಲಾಂಗ್ ಇಲ್ಲ, ಸೊ ಸ್ಪ್ಲಿಟ್ ಸೀಟ್ ಇದೆ. ನೀವು ಇದನ್ನು ಬೇಕಾದರೂ ಓಪನ್ ಮಾಡ್ಕೊಬೋದು. ಇದು ಬಂದು ಗ್ರೌಂಡ್ ಫ್ಲೋರು, ಇದು ಬಂದು first floor. So seat cushion ಬಂದ್ಬಿಟ್ಟು ತುಂಬಾ ಸಾಫ್ಟಾಗಿದೆ, ಬ್ಯಾಕು ಅಷ್ಟೇ ತುಂಬ ಸಾಫ್ಟಾಗಿದೆ. ಸೊ ಆನೆಸ್ಟಾಗಿ ಹೇಳ್ತೀನಿ, ಯಾರು ಸೊ ಯಾರಾದರೂ Pulsar N S two hundred ತೊಗೊಳಕ್ಕೆ ರೆಡಿ ಇದ್ದರೆ ಕಣ್ಣು ಮುಚ್ಕೊಂಡು ತೊಗೊಳ್ಳಿ. ಏಕೆಂದರೆ ಬಜೆಟಲ್ಲಿ ಬರುವಂಥ ಒಂದು ಮಾಸ್ಟರ್ ಪೀಸ್ ಅಂದರೆ ಇದೇನೆ. ಸೊ ನಮ್ಮಂಥ ಬಡವ್ರ ಪಾಲಿನ ದೈವ ಇದು, ದೇವ್ರ ಥರನೇ ಪೂಜೆ ಮಾಡ್ತಾರೆ ಪಲ್ಸರ್ ಅವರು. ನಾನು ಹೇಳಿದ್ನಲ್ಲ, ಪಲ್ಸರ್ ಇಲ್ದೇ ಇರೋ ಊರೇ ಇಲ್ಲ ಗುರು, ಪಲ್ಸರ್ ಇಲ್ಲದೆ ಇರೋ ಮನೆಯೇ ಇಲ್ಲ. ಇದೆ, ಬಟ್ ಫಸ್ಟು ಇಟ್ಟಿರ್ತಾರೆ, ಆಮೇಲೆ ಬೇರೆ ಗಾಡಿಗಳನ್ನ ಇಡ್ತಾರೆ. ಯಾಕೆಂದರೆ ನಾನು ಬಂದಿರೋದು ಹಂಗೇನೆ. ಸೊ ಫಸ್ಟು ಬಂದು ನಾನು ಪಲ್ಸರ್ನೇ ಇಟ್ಟಿದ್ದು, ಆಮೇಲೆಲ್ಲ ಜಾಗದಲ್ಲಿ ಇನ್ನೊಂದು ಪಲ್ಸರ್ ಬಂದ್ಬಿಟ್ಟೈತೆ, ಟೂ ಟ್ವೆಂಟಿ ಎಫು. ಏನು ನಿನ್ನ ಅದೃಷ್ಟ ಇವತ್ತು ಹಾಂ ಅಭಿಷೇಕ್. ಅಲ್ಲೊಂದು ಪಲ್ಸರ್ ಇದೆ ನೋಡಿ, ಅದು ಒನ್ ಫಿಫ್ಟಿ. ನಮ್ಮ ಪಾರ್ಕಿಂಗಲ್ಲೇ ಬೇಜಾನ್ ಪಲ್ಸರ್ ಇದೆ. ಪಲ್ಸರ್ ಇಲ್ದಿರೋ ಊರೇ ಇಲ್ಲ ಗುರು, ಪಲ್ಸರ್ ಇಲ್ದಿರೋ ಅಪಾರ್ಟ್ಮೆಂಟೇ ಇಲ್ಲ. ಸೊ ಮೇಂಟೆನೆನ್ಸ್ ಕಾಸ್ಟ್ ಎಲ್ಲ ಬಂದ್ಬಿಟ್ಟು ನಿಮಗೆ ತ್ರೀ ಟು ಫೋರ್ ತೌಸಂಡ್ ಒಳಗಡೆ ಮುಗ್ದೋಗುತ್ತೆ. ಸೊ ಜನರಲ್ ಸರ್ವಿಸು ನಾರ್ಮಲ್ ಆಗಿ. ಬಟ್ ನೀವು ಸ್ವಲ್ಪ ಆ್ಯಡ್ ಆನ್ಸ್ ಮಾಡ್ತೀರಾ ಅಂದರೆ performance B M C air filter ಆಗಿರ್ಬೋದು, ಮೋಟಾಲ್ ಇಂಜಿನ್ ಆಯಿಲ್ ಆಗಿರ್ಬೋದು, ಮೋಟಾಲ್ ಅಲ್ಲ ಮೋಟ್ರೆಕ್ಸ್ ಹಾಕಿ ಇನ್ನೂ ಸ್ಮೂತಾಗಿರುತ್ತೆ ಇಂಜಿನ್, ಕೂಲೆಂಟ್ ಆಗಿರ್ಬೋದು, ಇಂಜಿನ್ ಐಸು. ಸೊ ಈ ಥರ ಎಲ್ಲ ನಮ್ಮ ಕನ್ನಡದವ್ರನ್ನ ಸಪೋರ್ಟ್ ಮಾಡಿ, ಬೆಳೆಸಿ ಹರಿಸಿ ಅಂತ ಹೇಳ್ತಾ, okay friends, bye, love you all, take care.